ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕು ದ್ವನಿವರ್ದಕ ಶಾಮಿಯಾನ ಡೆಕೋರೇಟರ್ಸ್ ಮಾಲೀಕರ ಸಂಘದ ವತಿಯಿಂದ ಅಧ್ಯಕ್ಷ ಬಿ ಮಂಜುನಾಥ್ ಅವರ ನೇತೃತ್ವದಲ್ಲಿ ಪ್ರಧಾನ ಕಾರ್ಯದರ್ಶಿ MB Manjunath, ಕಾರ್ಯದರ್ಶಿ ತಿರುಮಲೆ ಹರೀಶ್, ನಿರ್ದೇಶಕರುಗಳಾದ ಪ್ರಭಾಕುಮಾರ್, ಮಹೇಶ್, ಹೊಸಪೇಟೆ ಹರೀಶ್, ಸಿದ್ದಲಿಂಗಮೂರ್ತಿ, ರಾಜಶೇಖರ್ ಹಾಗೂ ಇನ್ನೂ ಅನೇಕರು ಸೇರಿ ಐತಿಹಾಸಿಕ ಮಾಗಡಿ ರಂಗನಾಥ ಸ್ವಾಮಿಯ ದನಗಳ ಜಾತ್ರೆಯಲ್ಲಿ ದೂರದ ಊರುಗಳಿಂದ ಬಂದಂತಹ ರೈತರಿಗೆ ಮಧ್ಯಾಹ್ನದ ಲಘು ಉಪಹಾರವನ್ನು ವಿತರಣೆ ಮಾಡಿದರು.
ಮಂಜು, ನಮಸ್ತೆ.
ನಮಸ್ಕಾರ.
ಈ ಬಾರಿ ಮಾಗಡಿಯ ದನಗಳ ಜಾತ್ರೆಯಲ್ಲಿ ತಮ್ಮ ಏನು ಶಾಮಿಯಾನ ಸಂಸ್ಥೆ ಸಂಘದ ವತಿಯಿಂದ ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇದ್ದೀರಾ, ಇದಕ್ಕೆ ಪ್ರೇರಣೆ ಹೇಗೆ ಬಂತು?
ಹೌದು, ಇಲ್ಲಿ ಜನ ನಿನ್ನೆ ದಿವಸ ಸಂಜೆ ನಮ್ಮ ಸಂಘದ ಸದಸ್ಯರುಗಳಿಗೂ ಒಂದು ಇಬ್ಬರು ಮೂವರು ಸ್ವಲ್ಪ ಅಬ್ಸರ್ವ್ ಮಾಡಿದ್ರು. ಒಳ್ಳೆ ಕ್ರೌಡ್ ಇತ್ತು ಮತ್ತು ತುಂಬ ಜನ ಸೇರಿದ್ದಾರೆ. ಹಾಗಾಗಿ ಸಂಘದ ವತಿಯಿಂದ ಏನಾರು ಒಂದು ಮಾಡಬೇಕು ಅನ್ನೋದೊಂದು ಬಯಕೆ ಇಟ್ಟರು ಮುಂದೆ. ಆಗ ತಕ್ಷಣ ನಾವು ಶಾಮಿಯಾನ ಧ್ವನಿವರ್ಧಕ ಮಾಲೀಕರ ಸಂಘ ಅಂತ ಮಾಡಿರೋದು. ನಮ್ಮ ತಾಲೂಕಿನಲ್ಲಿ 122 ಅಂಗಡಿ ಇರೋದು. ಎಲ್ಲರೂ ಸೇರಿ ಒಂದು ಸಂಘ ಮಾಡ್ಕೊಂಡಿರೋದ್ರಿಂದ ಎಲ್ರಿಗೂ ವಿಷಯ ತಲುಪಿಸಿದ ತಕ್ಷಣ ನೀವು ಅದು ಸಂಬಂಧಪಟ್ಟಂತೆ ಏನು ಬೇಕಾದ್ರೂ ಮಾಡಿ, ನಾವೆಲ್ಲ ನಿಮ್ಮ ಜೊತೆಗೆ ಇರ್ತೀವಿ ಅನ್ನೋ ಥರ ಮಾತಾಡಿದ್ರು. ಅದಕ್ಕೆ ಈ ಮಧ್ಯಾಹ್ನದಷ್ಟೊತ್ತಿಗೆ 3 ದಿನಗಳ ಕಾಲ ಲಘು ಉಪಹಾರದ ವ್ಯವಸ್ಥೆ ಮಾಡೋಣ ರೈತರಿಗೋಸ್ಕರ ಅಂತ ಒಂದು ಹಮ್ಮಿಕೊಂಡ್ವಿ. ಜೊತೆಗೆ ನಮ್ಮ ಸಂಘದ ಸದಸ್ಯರೊಬ್ಬರಲ್ಲೂ 5 ಟ್ರ್ಯಾಕ್ಟರ್ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಬಿಟ್ಟು ಈಗ ಆಲ್ರೆಡಿ ಬಿಟ್ಟಿದ್ದಾರೆ ಗಾಡಿಗಳನ್ನ. ಅದರಲ್ಲಿ ಒಂದು ಗಾಡಿ ನಮ್ಮ ಕಡೆ ನಮ್ಮ ಸಂಘದ ವತಿಯಿಂದನೂ ಬಿಟ್ಟಿದ್ದೀವಿ. ಆ ಗಾಡಿನೂ ಈಗ ಬರ್ತದೆ. ಈಗ ಊಟದ ವ್ಯವಸ್ಥೆ ಕೂಡ ಈಗ ರೆಡಿ ಮಾಡಿದ್ದೀವಿ. ಇನ್ನು ಕೆಲವೇ ನಿಮಿಷದಲ್ಲಿ ಕೊಟ್ಬಿಟ್ಟು ಈಗ ಗಣಪತಿ ದೇವಸ್ಥಾನ ಪೂಜೆ ಮುಗೀತು, ಈಗ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಕೊಡ್ತೇವೆ.
ಎಷ್ಟು kg rice ಮಾಡಿಸಿದ್ದೀರಾ?
50 kg Baat ಮಾಡಿಸಿದ್ದೀವಿ. ಈಗ ಮೊದಲನೇ ದಿವಸ ಪ್ರಯತ್ನ ಮಾಡಿದ್ದೀವಿ. ನಾಳೆ ಇದೇನೋ ಸ್ವಲ್ಪ ಕಮ್ಮಿ ಬಂತು ಅಂದರೆ ನಾಳೆಗಿನ್ನ ಜಾಸ್ತಿ ಮಾಡಿಸಿ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಇದಲ್ಲದೆ ನಿನ್ನೆ ನೈಟಲ್ಲಿ ನಮ್ಮ ಸಂಘದ ಸದಸ್ಯರು ಕೆಲವರು ಅಬ್ಸರ್ವ್ ಮಾಡಿದ್ದಾರೆ, ಸ್ವಲ್ಪ ಕತ್ಲೆ ವಾತಾವರಣ ಇದೆ ಅಂತ ಇಲ್ಲೆಲ್ಲ. ಆದಷ್ಟು ಬೆಸ್ಕಾಂನವರು, ಪುರಸಭೆಯವರು ಲೈಟಿನ ವ್ಯವಸ್ಥೆಗಳು ಮಾಡಿದ್ದಾರೆ, ಅದು ಸಾಕಾಗ್ತಾ ಇಲ್ಲ. ಅದನ್ನು ನಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ದೀವಿ. ಇವತ್ತಿಂದ 3 ರಾತ್ರಿಗಳ ಕಾಲ ಎಲ್ಲೆಲ್ಲಿ ಕತ್ಲೆ ಇದೆಯೋ ಆ ಜಾಗಕ್ಕೆಲ್ಲ ಇನ್ನೇನು ಎಲ್ಲ ಮೈಕ್ ಸೆಟ್ನವರು ಅಂದಮೇಲೆ ಎಲ್ಲ ಲೈಟಿಂಗ್ಸ್ ಇದ್ದೇ ಇರ್ತದೆ ನಮ್ಮ ಹತ್ರ. ಫೋಕಸ್ಗಳು ಲೈಟ್ಗಳೆಲ್ಲ ಹಾಕ್ಕೊಡೋದು, ರೈತರಿಗೆ ಅನುಕೂಲ ಆಗಲಿ ಅನ್ನೋ ಥರ ಅಂದ್ಕೊಂಡಿದ್ದೀವಿ. ಅದು ಈ ರಾತ್ರಿ ಎಲ್ಲ ಹಾಕಿ ರೆಡಿ ಮಾಡ್ತೀವಿ.
ಸಕಲ ಚರಾಚರ ಜೀವಿ ಜಂತುಗಳಿಗೆ ಅನ್ನದಾನ ಮಾಡ್ತಕ್ಕಂಥ ರೈತನಿಗೆ ಮಾಗಡಿ ತಾಲೂಕು ಧ್ವನಿವರ್ತಕ ಶಾಮಿಯಾನ ಡೆಕೋರೇಷನ್ಸ್ ಸಂಘದ ವತಿಯಿಂದ ಎಲ್ಲ ಗೆಳೆಯರು ಸೇರಿ ಅವರಿಗೆ ಒಂದು ಅನ್ನದಾನ ಮಾಡ್ತಾ ಇರೋದು ಅತ್ಯಂತ ಶ್ಲಾಘನೀಯವಾದಂಥದ್ದು. ಜೊತೆಗೆ ರೈತರು ಕತ್ತಲೆಯಲ್ಲಿ ಸಮಸ್ಯೆ ಆಗಬಾರ್ದಂತೇಳಿ ಬೆಳಕಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮಾಡಿರ್ತಕ್ಕಂಥ ಈ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮಾಗಡಿ ಕರುಣಾಳು ರಂಗನಾಥ ಸ್ವಾಮಿ ಕೃಪೆ ದೊರೀಲಿ ಅಂತ ಪ್ರಾರ್ಥಿಸಿ ಧನ್ಯವಾದಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.